ಅಂಬೇಡ್ಕರ್ಗೆ
ಜೈ.
ಏನು ಸಂವಿಧಾನ ವರ್ಸಸ್ ಮನುದ ಮನುವಾದ ಇಪ್ಪತ್ತ ಮೂರನೇ ತಾರೀಕು ಗುರುವಾರ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಡೆಮೊಕ್ರೆಟಿಕ್ ವಾರಿಯರ್ಸ್ ಒಂದು ಎಲ್ಲ ನಿಟ್ಟಿನಲ್ಲಿ ನಮ್ಮ ಡೆಮೊಕ್ರೆಟಿಕ್ ವಾರಿಯರ್ಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ MULBAGAL ತಾಲೂಕು ಎಲ್ಲರೂ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಅಮಿತ್ ಷಾ ಅವರ ಹೇಳಿಕೆಯನ್ನು ಖಂಡಿಸಿ ಹಾಗೂ ಅಮಿತ್ ಷಾ ಅವರು ಏನು ಸಂಸತ್ ಭವನ ಮಾತಾಡಿದ್ದಾರೆ ಅದಕ್ಕೆ ತೀವ್ರವಾಗಿ ಖಂಡಿಸಿ ನಮ್ಮ ಡೆಮೊಕ್ರೆಟಿಕ್ ವಾರಿಯರ್ಸ್ ಮುಂದಿನ ದಿನಗಳಲ್ಲಿ MULBAGAL ಬಂದ್ ಕರೆಯನ್ನು ಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪ್ರಿಯಾಂಕ್ ಖರ್ಗೆ ವಿರುದ್ಧ ಏನು ಮಾತಾಡಿದ್ದಾರೆ ಅದನ್ನು ನಾವು ನಮ್ಮ ಸಂಘಟನೆ ಖಂಡಿಸ್ತಾ ಬಿಜೆಪಿ ಅವರು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮೊದಲು ನಿಮ್ಮ ಅಮಿತ್ ಷಾ ಅವ್ರನ್ನ ನೀವು ಫಸ್ಟ್ ಅಮಿತ್ ಷಾ ಅವ್ರಿಗೆ ಹೇಳಿ, ಮತ್ತೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಿ ಅಂತ ಕೂಡ ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅಮಿತ್ ಷಾ ಹಟಾವೋ ದೇಶ್ ಬಚಾವೋ ಅಂತ ಘೋಷಣೆ ಕೂಡ ಆಗೋಕೆ ಈ ಮೂಲಕ ಇಷ್ಟಪಡ್ತೀನಿ.
ಏನ್ ಸಂವಿಧಾನ ವರ್ಸಸ್ ಮನುವಾದ, ಏನು ದೇಶ ಇಡೀ ದೇಶ ಹತ್ತಿ ಉರಿತಾ ಇದೆ ಅಂದ್ರೆ, ಏನು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಗೃಹ ಮಂತ್ರಿಗಳಾದ ಸಂಸತ್ನಲ್ಲೇ ಒಂದು ಹೇಳಿಕೆ ಮ- ಕೊಟ್ಟಿರ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಅಂತ ಹೇಳ್ಬಿಟ್ಟು. ಏನ್ ಅಂಬೇಡ್ಕರ್ ನಮ್ಗೇನ್ ಫ್ಯಾಷನ್ ಅಲ್ಲ, ಈ ದೇಶದ ಅಡಿಪಾಯ ಆಗಿ ಹಾಕೊಟ್ಟಿರುವಂತ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನು ಹೀಳಾಗಿ ಮಾತಾಡಕ್ಕೆ ಯಾವುದೇ ಅಧಿಕಾರಿಗಳಾಗ್ಲಿ, ಯಾವುದೇ ಶಾಸಕರಾಗ್ಲಿ, ಯಾವುದೇ ಪ್ರಧಾನಮಂತ್ರಿಗಳು ಮಾತಾಡಿದ್ರು ಈ ದೇಶ ಸಹಿಸೋದಿಲ್ಲ. ಸಹಿಸೋದಿಲ್ಲ ಅಂತ ಹೇಳಿದ್ರು ನೀವು ಏನ್ ಇವತ್ತು ದೇಶ ಹತ್ತಿ ಉರಿತಾ ಇದ್ರು ಮಾನ ಮರ್ಯಾದೆ ಇಲ್ದಿರ ನೀವು ಇನ್ನ ಆ ಸ್ಥಾನದಲ್ಲಿ ಕೂತಿದ್ದೀರಾ ಅಂತ ಹೇಳಿದ್ರೆ ನೀವು ಎಂತ ಸರ್ಕಾರ ಈ ದೇಶಕ್ಕೆ ಆಡಳಿತ ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ಇದು ಮಾಡ್ಬೇಕು. ಬೇರೆಯವ್ರ ಬಗ್ಗೆ ಬೆರ್ಲೆತ್ ತೋರ್ಸೋ ಬದಲು ನಿಮ್ದೇ ನೀವು ತೋರ್ಸ್ಕೋಬೇಕಂತ ಹೇಳ್ಬಿಟ್ಟು ನಾವು ಈ ದೇಶ ಏನು ಮೂವತ್ತನೇ ತಾರೀಕು ಫ್ರೀಡಮ್ ಇಪ್ಪಂ ಪಾರ್ಕ್ಗೆ ಚಲೋ ಹೊಡ್ತಾ ಇದೀವಿ. ಇಡೀ ಸ್ಟೇಟೇ ಒಂಥರ ಮಾದರಿ ನಿಮ್ ಬೆರ್ಲೆತ್ ತೋರಿಸ್ತಾ ಇದ್ರು ಕಿಂಚತ್ತು ನಿಮ್ ಮಾನ ಮರ್ಯಾದೆ ಇಲ್ಲದೀರ ನೀವು ಆ, ಇದೀರಾ ಅಂತ ಹೇಳಿದ್ರೆ ನೀವು ಯಾವ ತರ ಜನಗಳಾಗಿರ್ಬೇಕು ನೀವು ಆ ಅಂತ ಹೇಳ್ಬಿಟ್ಟು ಈ ದೇಶನೇ ನಿಮ್ಗೆ ಉಗಿತಾ ಇದ್ರು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಇನ್ನ ಎಂತ ಮನಸ್ಥಿತಿ ಇದೆ ನಿಮ್ದು, ಈ ದೇಶ ಯಾವ ತರ ನೀವು ನಡ್ಸ್ಬೇಕು ಅಂದ್ಕೊಂಡಿದ್ದೀರಾ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಈ ದೇಶಕ್ಕೆ ನೀವು ಯಾವ ತರ ನೀವು ಆಡಳಿತ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಈ ಜ ಈ ದೇಶದ ಜನರ ಪರವಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಏನು ಇವತ್ತು ಮೂವತ್ತನೇ ತಾರೀಕು ಇಪ್ಪತ್ಮೂರು ಆ, ವೈಯಕ್ತಿಕವಾಗಿ ನೀವೆಲ್ಲಾನು ಈ ತಾಲೂಕಿನ MULBAGAL ತಾಲೂಕಿನ ಜನತೆ ವೈಯಕ್ತಿಕವಾಗಿ ನೀವೇ ಮುಂದಾಳಿತ್ವವನ್ನು ತಗೊಂಡು ಆ ಸ್ವಾವಲಂಬಿಯಾಗಿ ಬರ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಏನು ಇವತ್ತು ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಫ್ರೀಡಂ ಪಾರ್ಕ್ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಸಂವಿಧಾನ ವರ್ಸಸ್ ಮನುವಾದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ MULBAGAL ತಾಲೂಕು ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಪ-, ದಲಿತರು, ಅಂಬೇಡ್ಕರ್ ವಾದಿಗಳು, ಮುಖ್ಯವಾಗಿ ಅಂಬೇಡ್ಕರ್ ವಾದಿಗಳು ಎಲ್ಲರೂ ಬರಬೇಕು ಅಂತ ಬಿಟ್ಟು ಈ ಮ-, ನಿಮ್ಮ ಮೀಡಿಯಾ ಮುಖಾಂತರ ಕೋರುತ್ತಾ, ಇದೇ ರೀತಿ ಗೃಹ ಮಂತ್ರಿ ಅನ್ನುವುದಕ್ಕೆ ನಾಚಿಕೆ ಕೇಡು ಆ ಅಮಿತ್ ಶಾಗೆ. ಆ ಸ್ಥಾನಕ್ಕೆ ಲಾಯಕ್ಕಲ್ಲ ಆತನು, ಆ ಸ್ಥಾನಕ್ಕೆ ಲಾಯಕ್ಕಲ್ಲ, ಆ ವ್ಯಕ್ತಿತ್ವನೂ ಇಲ್ಲ ಆತನಿಗೆ. ಯಾಕಂದ್ರೆ ಆತನ ಒಳ ಉದ್ದೇಶ ಯಾವ ಮಟ್ಟಕ್ಕೆ ಐತೆ ಅಂದ್ರೆ, ಮನೋವಾದ ಯಾವ ಮಟ್ಟಕ್ಕೆ ಸೃಷ್ಟಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆತನ ಒಳ ಉದ್ದೇಶ ಹೇಳ್ತಾ ಇದೆ. ಅಂಬೇಡ್ಕರ್ ಹೆಸರು ಹೇಳಿ ಏ ದೇವ್ರ ಹೆಸರು ತಿಳ್ಕೊಂಡ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಅಂತವ್ರೆ ಅಂದ್ರೆ ಅವ್ರ ಒಳ ಉದ್ದೇಶ ಯಾವ ಮಟ್ಟಕ್ಕೆ ಇರ್ತದೆ ಅನ್ನೋದು, ಮನುಷ್ಯರನ್ನ ಯಾವ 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 ಇದ್ರಲ್ಲಿ ಅವ್ರು ಬಿಂಬಿಸ್ತಾವ್ರೆ ಅಂದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು ಆ ಸ್ಥಾನದಲ್ಲಿರೋದು. ದಯವಿಟ್ಟು ನಾವು ಅವರಲ್ಲಿ ಕಡ್ಡಾಯವಾಗಿ ಎಚ್ಚರಿಕೆ ಕೊಡ್ತೀವಿ ಬಿಜೆಪಿ ಅವರಲ್ಲಿ, ಅವ್ರನ್ನ ಈ ಕೂಡಲೇ ಆ ಸ್ಥಾನದಿಂದ ವಜಾಗೊಳಿಸಿ, ಅವರು ಈ ಕೂಡಲೇ ಹೋಗಿ ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹದ ಮುಂದೆ ಕ್ಷಮಾಪಣೆ ಕೋರಿ ಆಚೆ ಕಡೆ ಬರಲಿ. ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಆತನಿಗೆ ಗೌರವ ಕೊಡೋ ಸ್ಥಾನಮಾನ ಉಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಎರಡು ಮಾತನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಭೀಮ್.